ಹಾಯ್ ಹಲೋ ನಮಸ್ಕಾರ, ಗೋಕುಲ ವ್ಲಾಗ್ಗೆ ಸ್ವಾಗತ. ನಮ್ಮ ಹಸುಗಳೆಲ್ಲ ಒಂದೇ ಕಡೆ ನಿಂತು ಮುದ್ದಾಗಿ ಕಾಣಿಸ್ತಿದ್ವು. ನಮ್ಮ ಪುಟ್ಟ ಕರು ಮಾತ್ರ ಬೇರೆ ಕಡೆ ಹೋಗಿ ಮಲ್ಕೊಂಡಿತ್ತು. ಅದಕ್ಕೆ ಒಂದು ಸ್ವಲ್ಪ ಆಟ ಆಡಿಸ್ತಿದ್ದೆ. ಸಂಜೆ ಟೈಮ್ ಸನ್ಸೆಟ್ ಆಗಿತ್ತು. ನಮ್ಮ ಹಸುಗಳು ಸಹ ಬಂದಿದ್ವು ಆವಾಗಲೇ. ನಮ್ಮ ಏರಿಯಾದಲ್ಲಿರೋ ಮಕ್ಕಳು ಬಂದಿದ್ದರು ಆಟ ಆಡಲಿಕ್ಕೆ ನಮ್ಮ ಮನೇಲಿ.
ನಾವೆಲ್ಲರೂ ಸೇರಿ ಆಟ ಆಡ್ತಿದೀವಿ. ನಾವು ಏನು ಆಟ ಆಡ್ತಿದ್ವಿ ಅಂದರೆ, ನಂದು ಇವತ್ತು ಹಲ್ದಿ ಫಂಕ್ಷನು, ಅಂದರೆ ನನ್ನ ಮದುವೆ ಹೆಣ್ಣು. ಬನ್ನಿ ಆಟ ಆಡೋದು ತೋರಿಸ್ತೀನಿ. ಹಾಯ್ ಗಾಯ್ಸ್, ನಾ ಪಲಾವ್ ಮಾಡಕತ್ತೀನಿ, ಬನ್ನಿ ಊಟ ಮಾಡ್ಕೊಂಡು ಹೋಗಿ.
ಹಸುಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದ್ರು.
ಕರ್ಗಳಿಗೆ ತಿನ್ನಿಸ್ತೀನಿ ನಾನು. ಏಶ್ ಒಬ್ರೊಬ್ರೆ ಒಬ್ರೊಬ್ರೆ.
ಈಗ ಹಾಲಿಡೇಸ್ ಇದೆ, ಹಾಗೆ ಬಿಸಿಲು ಜಾಸ್ತಿ ಇದೆ. ಸಂಜೆ ಟೈಮಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಹೋಗ್ತಾರೆ. ನಮ್ಮ ಮನೆಯಲ್ಲಿರೋ ಸೊಪ್ಪಿದಂಟನ್ನ ಎಷ್ಟು ಈಸಿಯಾಗಿ ಮಕ್ಕಳೇ ಕಟ್ ಮಾಡಿ ತೋರಿಸ್ತಾರೆ ನೋಡಿ.
ಬನ್ನಿ ಬನ್ನಿ, ತಿನ್ನು ತಿನ್ನು.
ಈ ಮಿಷನಿಂದ ತುಂಬ ಈಸಿಯಾಗಿ ಕಟ್ ಮಾಡ್ಬೋದು ನಾವು.
ಡೇಂಜರ್ ಝೋನ್ ಏನಿಲ್ಲ ಗೈಸ್, ಈಸಿ ಗೈಸ್. ಹಂಗೆ
ಬೇರೆ ಮಿಷನ್ಸ್ ಆದರೆ ಕೈಗೆ ಹತ್ತತ್ವೆ ಅದು, ಅದಕ್ಕೋಸ್ಕರ ಇದು ತುಂಬ ಸ್ವಲ್ಪ ಈಸಿನೇ. ಯಾವ ಮಿಷನ್ ಅಂತ ಗೊತ್ತಾಯ್ತಲ್ವ?
ಅಂಡ್ ಇವಾಗ ಮನೆಗೆ ಹೋಗ್ತಾ ಇದೀವಿ ಗೈಸ್. ನಾನು ಇದನ್ನ ತಗೊಂಡು ಹೋಗ್ತಿದ್ದೀನಿ ನಮ್ಮ ಫ್ರೆಂಡ್.
ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆ ಮತ್ತೆ ಸಿಗ್ತೀನಿ. ಬಾಯ್.